ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನು ಕೊಡಬೇಕು ಅನ್ನುವಂಥ ಆರಂಭವಾಗಿರ್ತಕ್ಕಂಥ ಹೋರಾಟ ಹದಿನೈದು ದಿನಗಳ ಬಳಿಕ ಇಂದು ಏನಂತಂದರೆ ಸಕ್ಕರೆ ಕಾರ್ಖಾನೆ ಮಾಲೀಕರು, ರೈತರು ಮತ್ತು ಸಚಿವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಯಶಸ್ವಿಯಾಗಿರುವಂಥದ್ದು. ಆ ಒಂದು ಸಂಧಾನದ ಮಾತುಕತೆ ಏನಾಗಿದೆ, ಏನಿಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮ ಜೊತೆಗೆ ಸಭೆಯಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ರೈತರು ಕೂಡ ಇಲ್ಲಿರುವಂಥದ್ದನ್ನು ಕೂಡ ನಾವು ನೋಡ್ತಿದ್ದೇವೆ. ಯಾಕಂದರೆ ಏನು ರಾಜ್ಯವ್ಯಾಪಿ ಹೋರಾಟ ನಡೆದ ಸಂದರ್ಭದಲ್ಲಿಯೂ ಕೂಡ ಮುಧೋಳದಲ್ಲಿ ವಿಶೇಷವಾಗಿ ಏನಂತಂದರೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಗಾಗಿ ಹೋರಾಟವನ್ನು ನಡೆಸಲಾಗಿತ್ತು. ಇವೆಲ್ಲದರ ಮಧ್ಯೆ ಏನಂತಂದರೆ ಇವತ್ತಿನ ಹಲವು ಸುತ್ತಿನ ಮಾತುಕತೆಗಳ ಬಳಿಕ ಇವತ್ತು ಒಂದು ಸಂಧಾನದ ಮಾತುಕತೆ ಆಗಿರುವಂಥದ್ದು. ಅದು ಏನಾಗಿದೆ ಅನ್ನುವಂಥದ್ದನ್ನು ನಾವೀಗ ರೈತ ಮುಖಂಡರಿಂದ ಕೇಳೋಣ. ಸರ್, ಇವತ್ತಿನ ದಿವಸ ಸಂಧಾನದ ಸಭೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಏನಾಯ್ತು ಅನ್ನುವಂಥದ್ದು?
ಇವತ್ತು ಇಡೀ ಕರ್ನಾಟಕದೊಳಗೆ ಕಬ್ಬು ಬೆಳೆಗಾರನ ಕಣ್ಣು ತರಿಸಿರ್ತಕ್ಕಂಥ ಟಿ ವಿ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಅವ್ರಿಗೆ ಅಭಿನಂದನೆ ಹೇಳ್ತೀನಿ ಇವತ್ತು. ಯಾಕಂದ್ರೆ ಇಡೀ ಕರ್ನಾಟಕ ತುಂಬ ಕಬ್ಬು ಬೆಳೆಗಾರನ ಹೋರಾಟಕ್ಕೆ ಬೀದಿಗೆ ತಂದಿರತಕ್ಕಂಥ ಎಚ್ಚೆತ್ತುಕೊಂಡಿರ್ತಕ್ಕಂಥ ಮಾಧ್ಯಮ ಮುಖಾಂತರ ಒಂದು ಇವತ್ತು ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ನೇತೃತ್ವದೊಳಗೆ ಒಂದು ಜಿಲ್ಲಾ ಡಿ ಸಿ ಅವರು ಎಸ್ ಪಿ ಅವ್ರ ನೇತೃತ್ವದೊಳಗೆ ಕಬ್ಬು ಬೆಳೆಗಾರನ ಕರೆಸಿ ಸಂಧಾನ ಮಾಡಿರ್ತಕ್ಕಂಥದ್ದು. ಒಂದು ಈ ಹೋರಾಟವನ್ನು ಮೂರು ಸಾವಿರದ ಮೂರ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿತ್ತು ಸರ್ಕಾರ. ಆದ್ರೆ ಹಿಂದಿನ ಒಳಗೆ ಒಂದು ಸುತ್ತೋಲೆ ಹೊರಡಿಸಿತ್ತದು. ಅದು ಈ ರಿಕವರಿ ಆದ್ರ ಮೇಲೆ ಲೆಕ್ಕಾಚಾರ ತೆಗೆದ್ರೆ ಇವತ್ತು ನಮ್ಗೆ ಮೂರು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಕುಂದಿರ್ತಿತ್ತು. ಅದನ್ನು ಬಿಗಿ ಪಟ್ಟು ಹಿಡ್ಕೊಂಡು ಕುಂದ ದಶಿಂದ ಇವತ್ತು ಮೂರು ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಕೊಳಕ್ಕೆ ಒಪ್ಕೊಂಡಿದ್ದಾರೆ ಕಾರ್ಖಾನೆ ಮಾಲೀಕರು. ಅದ್ರ ಜೊತೆಗೆ ನಾವು ಹೋರಾಟದ ಯಶಸ್ವಿ ಇನ್ನೊಂದು ಏನಂದ್ರೆ ಈ ಹಿಂದೆ ಆರ ಆರು ವರ್ಷದ ಆರು ಏಳು ವರ್ಷದಿಂದ ಬಾಕಿ ಉಳಿಸ್ಕೊಂಡ್ಬಂದಿರ್ತಕ್ಕಂಥದ್ದು ಬಾಕಿ ವಸೂಲಿ ಆತು ಇವತ್ತಿನ ದಿವಸ ಈ ಹೋರಾಟದ ಯಶಸ್ವಿ ಅಂದ್ರೆ ಒಂದು. ಅದ್ರ ಜೊತೆಗೇನ ಇನ್ನೊಂದು ಟ್ರ್ಯಾಕ್ಟರ್ ಮಾಲಕರದು ಎಚ್ ಎನ್ ಟಿ ಉಳಿದಿತ್ತು. ಕನಿಷ್ಠ ಏನಿಲ್ಲ ಅಂದ್ರೆ ಒಂದೊಂದು ಕಾರ್ಖಾನೆ ಒಳಗೆ ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ರೂಪಾಯಿ ಎಚ್ ಎನ್ ಟಿ ಎಲ್ಲೆಲ್ಲಿ ಯಾವ ಹೋರಾಟ ಯಶಸ್ವಿ ಮಾಡೈತೆ ಅಂದ್ರೆ ಅದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗಿನ ಹೋರಾಟನ ಯಶಸ್ವಿ ಮಾಡೈತಿ. ಬಾಗಲಕೋಟೆ ಜಿಲ್ಲಾದ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳು ಆ ಕಬ್ಬು ಬೆಳೆಗಾರ ಏನು ಟ್ರ್ಯಾಕ್ಟರ್ ಮಾಲೀಕರದಾರಲ್ಲ ಅವ್ರಿಗೆ ನಾವು ಇಸದು ಕೊಟ್ಟಿರ್ತಕ್ಕಂಥ ಹೋರಾಟ. ಅದಕ್ಕೆ ನಿನ್ನಿನ ದಿವಸ ಏನು ಸಮೀರವಾಡಿ ಕಾರ್ಖಾನೆ ಒಳಗೆ ಒಂದು ಘಟನೆ ಘಟಿಸ್ತಲ್ಲ, ಆ ಘಟನೆ ನಾವು ಇವತ್ತು ಖಂಡಿಸ್ತೇವೆ. ಯಾಕಂದ್ರೆ ಅದು ಹೋರಾಟಗಾರ ಮೇಲೆ ಬಂದಿರತಕ್ಕಂಥ ಅಪವಾದ. ಅದು ಆ ಹೋರಾಟಗಾರ ಯಾರೂ ಮಾಡಿಲ್ಲ, ಹೋರಾಟಕ್ಕೆ ಒಂದು ಇತಿಹಾಸ ಐತಿ. ಇದು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಮೂವತ್ತು ವರ್ಷದ ಇತಿಹಾಸ ಐತಿ. ನಂಜುಂಡಸ್ವಾಮಿ ಗಡದನ್ನವ್ರು ಹಾಕಿಕೊಟ್ಟಂಥ ಮಾರ್ಗ ಇಲ್ಲಿ ತನಕ ಯಾರಿಗೂ ಕಲ್ಲು ಹೋಗೋದಿಲ್ಲ, ಬೆಂಕಿನೂ ಹಚ್ಚಿಲ್ಲ ಇರ್ತಕ್ಕಂಥ ಉದಾಹರಣೆ ಐತಿ. ಅದಕ್ಕೆ ಆ ಟ್ರ್ಯಾಕ್ಟರ್ ಮಾಲಕರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಟ್ರ್ಯಾಕ್ಟರ್ ಸುಟ್ಟವ್ರು ಹೋರಾಟಗಾರಲ್ಲಪ್ಪ, ಯಾವ ಕಿಡಿಗೇಡಿಗಳದಾರು ಅರ್ಥ ಮಾಡ್ಕೋರಿ ನೀವು. ನಿಮ್ಗೆ ಕಾರ್ಖಾನೆಲಿಂತ್ರ ಎಚ್ ಎನ್ ಟಿ ಬಾಕಿ ಎರಡು ವರ್ಷದಂತ ಇಸದು ಕೊಡುವಂಥದ್ದು ಏನು ಜರೂರಿ ಇದಿಲ್ಲ, ಆದರೂ ಹೋರಾಟ ಇಸದು ಕೊಟ್ಟೈತಿ. ಹೋರಾಟ ಮೇಲೆ ಗೌರವ ಇರಲಿ ಅಂತಕ್ಕಂಥದ್ದು ಟ್ರ್ಯಾಕ್ಟರ್ ಮಾಲೀಕರ ಮೇಲೆ ಮನವಿ ಮಾಡ್ಕೋತೀನಿ.
ಸರ್, ಈಗ ಮೂರು ಸಾವಿರದ ಮುನ್ನೂರು ರೂಪಾಯಿ ತಂದು ಯಾವ ರೀತಿ ಕೊಡುವಂಥದ್ದು? ಮೊದಲೇದೆಲ್ಲ ಯಾಕಂದರೆ ಭಾಳಷ್ಟು ಹಗ್ಗ ಜಗ್ಗಾಟ ನಡೆದಿತ್ತು, ಒಂದು ಐವತ್ತು ರೂಪಾಯಿ ಹಾಕಿ ಕೊಡ್ಬೇಕು, ಈ ಕೊಡ್ಬೇಕು ಅಂದ್ರೆ. ಈಗ ಅಂತಿಮವಾಗಿ ಏನಾಯ್ತು ಸರ್?
ಒಂದು ಮೂರು ಸಾವಿರದ ಎರಡುನೂರು ರೂಪಾಯಿ ಮೊದಲೇ ಕಂತಿನಾಗ ಕೊಡ್ತಾರತ್ತ, ಹಿಂದಾಗಡೆ ಅವ್ರದ್ದು ಐವತ್ತು ಸರ್ಕಾರದ ಐವತ್ತು ಕೂಡ ಕೊಡ್ತೀವಿ ಅಂತಕ್ಕಂಥದ್ದು ಒಪ್ಕೊಂಡಾರು. ಅದೇನಿಲ್ಲ, ತಾತ್ಕಾಲಿಕ ಹೋರಾಟ ಹಿಂದಕ್ಕೆ ತಗೊಂಡೆವು ನಾವು. ಹೋರಾಟವನ್ನು ತೃಪ್ತಿ ತರುವಂಥದ್ದೇನು ಯಶಸ್ವಿ ಅಲ್ಲ, ಆದರೂ ಅನಿವಾರ್ಯವಾಗಿ ನಾವು ಹೋರಾಟ ಹಿಂದಕ್ಕೆ ತಕ್ಕೊಂಡೆವು, ಇರಲಿ ನಡೀತೈತಿ. ಅದ್ರ ಜೊತೆಗೆ ಇನ್ನೊಂದು ಕಾರ್ಖಾನೆ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಕಾರ್ಖಾನೆ ಒಳಗೆ ಯಾರನ್ನೂ ಗುಂಡಾಗರಿಗೆ ಇಟ್ಕೊಂಡ್ಕೆ ಕಾರ್ಖಾನೆ ನಡೆಸಬೇಡ್ರಿ, ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ದಯವಿಟ್ಟು ಅಕಸ್ಮಾತ್ ಯಾರನ್ನ ನೀವು ಇಟ್ಕೊಂಡಿದ್ರ ತಕ್ಷಣ ಹೊರಗೆ ಹಾಕ್ರಿ ಅವ್ರನ್ನ. ಯಾಕಂದ್ರೆ ಅಂಥ ಕೃತ್ಯಗಳು ನಡೆದು ಅಂದ್ರೆ ನಾಳೆ ಜೀವಕ್ಕೆ ಹಾನಿ ಏನಾರ ಆತಂದ್ರೆ ಯಾರ ಜೀವ ತಂದು ಕೊಡೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಕಾರ್ಖಾನೆ ಮಾಲೀಕರು, ಇದು ಕಬ್ಬು ಬೆಳೆಗಾರರು ಮತ್ತು ಕಾರ್ಖಾನೆ ಮಾಲೀಕರು ಸಂವಾದ ಅಂತ ಚರ್ಚೆ ಆಗ್ಬೇಕು. ಯಾಕಂದ್ರೆ ನಾವು ಸ ಕಬ್ಬು ಕೊಡಾಕತ್ತೀವಿ, ಅವ್ರು ಸಕ್ಕರೆ ಕೊಡ್ತಾರಂತಕ್ಕಂಥ ವಿಷಯದೊಳಗೆ ಒಂದು ಒಂದಕ್ಕೊಂದು ಸಂಬಂಧ ಐತಿ. ಆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ನಾವು ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಇನ್ನು ಮುಂದೆ ಅಂಥ ಕೃತ್ಯಕ್ಕೆ ಇಳಿಬ್ಯಾಡ್ರಿ. ದಯವಿಟ್ಟು ಯಾರು ಕಾರ್ಖಾನೆ ಒಳಗೆ ಇಟ್ಕೊಂಡಿದ್ರಿ ಅಂದ್ರೆ ಅವ್ರು ತಕ್ಷಣ ಹೊರಗೆ ಹಾಕ್ರಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ಈಗ ಇಲ್ಲಿ ಹಾನಿಯನ್ನು ಅನುಭವಿಸಿರುವಂಥ ರೈತರಿಗೆ ಯಾವ ರೀತಿ ಪರಿಹಾರ ಕೊಡಬೇಕು ಏನಂತೀರಿ ಮುಖ್ಯವಾಗಿ?
ಅದು ಪರಿಹಾರ ಸರ್ಕಾರ ಕೊಡ್ತತ್ತೋ ಏನೋ ಕಾರ್ಖಾನೆ ಮಾಲೀಕರ ಕೊಡ್ತಾರ ಅದನ್ನು. ಯಾಕಂದ್ರೆ ಕಾರ್ಖಾನೆ ಮಾಲೀಕರದ ಅವ್ರಿಗೆ ಸ ಒಂದು ಹೊಂದಾಣಿಕೆ ಇರ್ತೈತಿ. ಕಾರ್ಖಾನೆ ಮಾಲೀಕರು ಅವ್ರ ತಕ್ಷಣ ಯಾವ್ಯಾವ ಟ್ರ್ಯಾಕ್ಟರ್ ಹಾನಿ ಆಗ್ಯಾವಲ್ಲ ಅವ್ರಿಗೆ ಕೊಡಬೇಕು. ಅದೇನೋ ಅವ್ರ ಕಾರ್ಖಾನೆ ಒಳಗೇನ ಗುಂಡಾಗಳನ್ನ ಇಟ್ಕೊಂಡಾರಲ್ಲ ಅವ್ರ ಕಡೆದನ್ನ ಇಸೋದು ಕೊಡ್ಬೇಕಂತಕ್ಕಂಥದ್ದು ನನ್ನ ಆಗ್ರಹ. ಆದ್ರೆ ಅವ್ರು ಎಟ್ಟರ ಮಟ್ಟಿಗೆ ಅವ್ರು ಏನೇನು ಮಾಡ್ತಾರೆ ಗೊತ್ತಿಲ್ಲ, ಅದು ಪರಿಹಾರ ಎಲ್ಲನೂ ಕ ಅವ್ರಿಗೆ ಹಾನಿ ಆದವ್ರಿಗೆ ಒದಗಿಸ್ಬೇಕು. ಅದಕ್ಕೆ ಕಾರ್ಖಾನೆ ಮಾಲೀಕರ ಮುಂದೆ ಇಂಥ ಕೃತ್ಯಕ್ಕೆ ಇಳಿಬಾರ್ದು ಅಂತಕ್ಕಂಥದ್ದು ಕಾರ್ಖಾನೆ ಅವ್ರಿಗೆ ಹೇಳ್ತಾರೆ.
ಸರ್, ಈಗ ಸಂಧಾನದ ಮಾತುಕತೆ ಮೂಲಕ ಆಗಿರುವಂಥದ್ದು, ಈಗ ಹೋರಾಟವನ್ನು ಅಂತ್ಯಗೊಳಿಸೋದು ಯಾವ ರೀತಿ ಮಾಡ್ತಾರೆ ಇಲ್ಲಿ? ಹೋಗಿ
ಈಗ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಒಂದು ವೇದಿಕೆ ಐತಿ. ಆ ವೇದಿಕೆಗೆ ಎಲ್ಲ ಸಾವಿರಾರು ಹತ್ತು ಸಾವಿರ ಐವತ್ತು ಸಾವಿರ ಗಟ್ಟಲೆ ಜನ ಬಂದಿದ್ರು ಯುವಕರು. ಆ ಯುವಕರಿಗೆ ಎಲ್ಲರಿಗೂ ಒಂದು ಹೋರಾಟದ ಮುಖಾಂತರ ಅಭಿನಂದನೆ ಹೇಳ್ಬೇಕತ್ತೆ. ಯಾಕಂದ್ರೆ ಹೊರ ಯುವಕರದ್ದು ಭಾಳ ಒಂದು ಕೊಡುಗೆ ಐತಿ. ಇವತ್ತು ಎಲ್ಲ ಕಬ್ಬು ಬೆಳೆಗಾರ ಬೀದಿಗೆ ಬಂದಿದ್ದಾರೋ, ಅವರೆಲ್ಲರೂ ಹೋರಾಟಗಳಿದಾದರು. ಅದು ಕಷ್ಟ ಐತಿ ಕಬ್ಬು ಬೆಳೆಯಕ್ಕೆ. ಇವತ್ತು ಮೂರ್ನೂರ ಮೂರು ಸಾವಿರದ ಮೂರ್ನೂರು ರೂಪಾಯಿ ತೊಗೊಂಡು ಕಬ್ಬು ಬೆಳೆಸಕ್ಕೆ ಆಗಂಗಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೆ ಮನವರಿಕೆ ಆಗೈತಿ. ಇನ್ನು ಮುಂದೆ ಬರ್ತಕ್ಕಂಥ ಸಂದರ್ಭದಾಗ ನಾ ಏನು ಹೇಳ್ತೀನಿ ಅಂದ್ರೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಈಗ ಹದಿಮೂರು ಹದಿನಾ ಹದಿಮೂರು ಹದಿನಾಲ್ಕರಾಗ ಒಮ್ಮೆ ಕೊಟ್ಟಿದ್ರು ಅವರು. ಈ ಸರ್ಕಾರದೊಳಗಿನ ದುಡ್ಡು ಮೂರ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ರು ಕಬ್ಬು ಬೆಳೆಗಾರಿಗೆ. ಅದೊಂದು ದೊಡ್ಡ ಕೊಡುಗೆ ಐತಿ. ಯಾಕಂದ್ರೆ ಸಿದ್ದರಾಮಯ್ಯನ ಮೇಲೆ ನಂಬಿಕೆ ಐತಿ. ಅವರು ಇನ್ನೂ ಈ ಸಲ ಐವತ್ತು ರೂಪಾಯಿ ಏನು ಬಿಟ್ಟಿ ಕೊಟ್ಟಾರಲ್ಲ, ಬಿಟ್ಟಿ ಬೇಡ, ಕನಿಷ್ಠ ಏನಿಲ್ಲ ಅಂದ್ರೆ ನಾಳೆ ಚಳಿಗಾಲದೊಳಗೆ ಅಧಿವೇಶನ ನಡೀತೈತಿಲ್ಲ, ಆ ಕಬ್ಬು ಬೆಳೆಗಾರಿಗೆ ಒಂದು ಐದುನೂರು ರೂಪಾಯಿ ನಿಮ್ಮ ಗೌರ್ಮೆಂಟ್ ಟ್ಯಾಕ್ಸ್ ಅದೊಳಗಿಂದ ಕೊಡ್ಬೇಕಂತಕ್ಕಂಥದ್ದು ಆಗ್ರಹ ಮಾಡ್ತಾನೆ, ಕೊಡಬೇಕು. ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಇರ್ತಾರೋ ಇಲ್ಲ ಗೊತ್ತಿಲ್ಲ, ಅದನ್ನು ರೈತರು ಇಡೀ ರಾಜ್ಯದ ರೈತರು ನಿನ್ನ ಕಣ್ಣು ತರಿಸುವಂಥದ್ದು ಮಾಡುವ ಕೆಲಸ ಮಾಡಬೇಕು. ಅದು ನೀನು ಯಾವತ್ತೂ ಶಾಶ್ವತ ನೆನೆಸ್ತಾರಂತಕ್ಕಂಥದ್ದು. ಅವ ಏನು ಹದಿಮೂರಾಗ ನೆನೆಸ್ಯಾರಲ್ಲ, ಇನ್ನೂ ಮುಂದೆ ನೆನೆಸ್ತಾರಂತಕ್ಕಂಥದ್ದು. ಅದಕ್ಕೆ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಾ ಹೇಳ್ತೇನೆ, ಇಟ್ಟು ಇಟ್ಟರೆ ಮೂರು ಸಾವಿರದ ಮೂರು ರೂಪಾಯಿ ತೊಗೊಂಡು ಕಬ್ಬು ಬೆಳ್ಸೋಕ್ಕಾಗಂಗಿಲ್ಲ, ದಯವಿಟ್ಟು ಐದುನೂರ ಕನಿಷ್ಠ ಕೊಡ್ಬೇಕಂತಕ್ಕಂಥದ್ದು ಸಿದ್ದರಾಮಯ್ಯನವ್ರಿಗೆ ಆಗ್ರಹ ಮಾಡ್ತೀವಿ.
ಇದಿಷ್ಟು ಇಲ್ಲಿರ್ತಕ್ಕಂಥ ರೈತ ಮುಖಂಡರ ಮಾತಾಗಿರುವಂಥದ್ದು. ಹಲವು ಹಗ್ಗ ಜಗ್ಗಾಟಗಳ ಬಳಿಕ ಏನಂತಂದ್ರೆ ಸಂಧಾನದ ಮಾತುಕತೆ ಆಗಿರುವಂಥದ್ದು, ಅದರಂತೆ ನಾವು ಮುನ್ನಡೆತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಅದರ ಜೊತೆಗೆ ಏನಂತಂದ್ರೆ ಸರ್ಕಾರವು ಕೂಡ ಇನ್ನಷ್ಟು ಏನಂತ ಪ್ರೋತ್ಸಾಹಧನವನ್ನು ಕೊಡುವಂತಾಗಲಿ ಅನ್ನುವಂಥ ಮಾತನ್ನು ಅವರು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಸ್ಮರಣೆ, Asianet Suvarna News ಗಾಗಿ.
ಇದು Asianet news network ಪ್ರಸ್ತುತಿ.